ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರನ್ನ ಬಂಧಿಸಲಾಗಿದೆ, ಆತ್ಮಗಳು ಬಂಧಿಸಿದ್ದಾವೆ ಅನ್ನೋದನ್ನು ತಿಳಿಯೋದು ಹೇಗೆ? ಈಗ ತಾಂತ್ರಿಕ ಮಾಂತ್ರಿಕರು, ವಾಮಾಚಾರಿಗಳು, ಸ್ತ್ರೀಯರು, ಪುರುಷರು ಯಾರಿರ್ತಾರೆ ಅವರನ್ನೇ ಆತ್ಮಗಳು ಬಂಧಿಸಿರ್ತಾವೆ. ಅದರ ನಂತರದಲ್ಲಿ ತಮ್ಮ ವಾಮಾಚಾರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಆ ದೇಹಗಳನ್ನು, ಜೀವಗಳನ್ನು, ಜೀವನವನ್ನು, ಅವರ ಜೀವನದ ಜೊತೆ ಇರ್ತಕ್ಕಂತಹ ಕುಟುಂಬ ವರ್ಗವನ್ನು ಬಳಸ್ಕೊಳ್ತಾ ಇರ್ತಾವೆ. ಅದಕ್ಕೆ ಯಾವ ರೀತಿಯಾದಂಥ ಲಕ್ಷಣ ಇರ್ತವೆ, ಯಾವ ರೀತಿಯಾದಂತಹ ಘಟನೆಗಳು ನಡೀತಾವೆ, ಹೇಗಿರುತ್ತೆ ವಿಷಯಗಳು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ತಾಂತ್ರಿಕರು ಬಂದಿಯಾಗಿದ್ದರೆ ಅವರ ಜೀವನ ಸ್ಥಿತಿ ಮತ್ತು ಅವರ ಒಂದು ಆತ್ಮವೈಖರಿ ಎಂಬತಕ್ಕಂಥದ್ದೇನಿದೆ, ಜೀವವೈಖರಿ, ಆತ್ಮವೈಖರಿ ಅಲ್ಲ ಜೀವವೈಖರಿ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ಕೂಡ ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ ಚಾನಲ್ನಲ್ಲಿ, ಅವಶ್ಯವಾಗಿ ವೀಕ್ಷಿಸಿ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಸಿವಿಲ್ ಆಗಿರೋದು, ಕ್ರಿಮಿನಲ್ ಆಗಿರೋದು ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳೇನಾಗುತ್ತೆ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ನಿಮಗೆ ಇರ್ತಕ್ಕಂತಹ ಆ ಶಾಪ ಪಾಪಗಳು, ಗುಪ್ತ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ಆತ್ಮಗಳ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು ಏನಿರ್ತವೆ, ಶಿಕ್ಷಣ, ಮದುವೆ, ವ್ಯಾಪಾರ, ಉದ್ಯಮ ಇತ್ಯಾದಿಗೆ ಸಂಬಂಧಪಟ್ಟಂತೆ ಆ ಸಮಸ್ಯೆಗಳಿಗೆ ಪರಿಹಾರಕ್ಕೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ಯಾವುದೇ ರೀತಿಯಾದಂಥ ಆತ್ಮದ ಸಮಸ್ಯೆಗೆ, ಧ್ಯಾನದಲ್ಲಿ ಪ್ರಗತಿಗೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಅನುಕೂಲಕ್ಕೋಸ್ಕರ ವಾತಾವರಣವನ್ನು ಶುದ್ಧವಾಗಿಸಿಕೊಳ್ಳಿ. ಏಕೆಂದರೆ ಆತ್ಮದ ಹಾವಳಿ ಒಂದು ಪ್ರತಿಶತ ಏನು ದೇಹವನ್ನು ಹೊಂದಿ ಮನುಷ್ಯ ಕುಲದ ರೂಪದಲ್ಲಿದ್ದೇವೆ, ತೊಂಬತ್ತೊಂಬತ್ತು ಪ್ರತಿಶತ ಆತ್ಮದ ರೂಪದಲ್ಲೇ ಇದ್ದಾರೆ. ಅದರಿಂದಾಗಿ ಎಲ್ಲೂ ಕೂಡ ಶುದ್ಧ ಇದೆ ಅದನ್ನು ಹೇಳಿ ಬರೋದಿಲ್ಲ. ಕಡಿಮೆ ಜಾಗಗಳು ಈ ಭೂಮಂಡಲದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲಿ ಮನುಕೂಲ ಮನುಕುಲ ಇದೆ ಅಲ್ಲೇ ಆತ್ಮಕುಲ ಕೂಡ, ಜೀವಕುಲ ಕೂಡ ಇದೆ. ಹಾಗಾಗಿ ಶುದ್ಧೀಕರಣಕ್ಕೋಸ್ಕರ, ಸಕಾರಾತ್ಮಕ ವಾತಾವರಣಕ್ಕೋಸ್ಕರ, ಕುಂಡಲಿ ಶಕ್ತಿ ಜಾಗೃತಿಗೆ, ಧ್ಯಾನಕ್ಕೆ ಮತ್ತು ಸಕಾರಾತ್ಮಕ ಜೀವನಕ್ಕೆ ಶುದ್ಧ ವಾತಾವರಣ ಬೇಕು. ಅದಕ್ಕೋಸ್ಕರ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಏನು ಲಭ್ಯ ಇದೆ, ಇದನ್ನು ನೀವು ನಿತ್ಯ ಬಳಸ್ಬೋದು. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಬಳಸೋದ್ರಿಂದ ವಾ ಒಂದು ವಾಮಾಚಾರದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ, ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಮನೆಯಲ್ಲಿ ಸಾಮರಸ್ಯ, ಪ್ರೀತಿ, ವಾತ್ಸಲ್ಯ ಎಂಬತಕ್ಕಂಥದ್ದು ಹೇಗೆ ಹೆಚ್ಚಾಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಹಣಕಾಸು ಸಂಬಂಧಪಟ್ಟಂತೆ ಸಮಸ್ಯೆಗಳ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಈ ಒಂದು ಪೌಡರ್ ನೀವು ಬಳಸ್ಕೊಂಡು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಸ್ಥೆಗಳಲ್ಲಿ ನೀವು ಬಳಸ್ಕೋದ್ರಿಂದ ಅನುಕೂಲಗಳು ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಯಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ. ಬದಲಿಗೆ ಆತ್ಮದ ಸಮಸ್ಯೆಯಿಂದ ಆಗಿರ್ತಕ್ಕಂಥ ಆತ್ಮವನ್ನು ನಷ್ಟಗೊಳಿಸೋದ್ರಿಂದ ಅಥವಾ ರಿಡ್ಯೂಸ್ ಮಾಡೋದ್ರಿಂದ ಅಥವಾ ಅದನ್ನು ಸಂಪೂರ್ಣವಾಗಿ ತೆಗೆದಾಕುವ ಕಾರಣದಿಂದ ಸಮಸ್ಯೆಗಳು ದೂರ ಆಗ್ತವೆ. ಜೊತೆಗೆ ದೇಹದಲ್ಲಿ ರೋಗ ರುಜಿನಗಳಿದ್ರೂ ಕೂಡ, ಆತ್ಮ ದೇಹದಲ್ಲಿ ಇದ್ರೂ ಕೂಡ ಅಂಥ ಸಮಸ್ಯೆಗಳು ಇನ್ನೂ ಹೆಚ್ಚಾಗದಂತೆ ಈ ಸಾಯುವ ಮಟ್ಟಕ್ಕೆ ಏನು ಹೋಗ್ತಾರೆ, ಸತ್ತೋಗ್ತಾರೆ ಅಂಥದ್ದೆಲ್ಲ ಕೂಡ ನೀವು ಬಚಾವಾಗ್ಬೋದು. ಈ ಎರಡು ರೀತಿಗೆ ಆಯಿಲ್ ಬಳಸಿ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈಗ ಹೇಳ್ದಂಥ ನಂಬರ್ಗೇನೆ ಕರೆ ಮಾಡಿ ಬುಕ್ ಮಾಡ್ಬೋದು. ಪ್ರೊಫೆಷನಲ್ ಕೊರಿಯರ್ ಮೂಲಕ ತಮಗೆ ತಲುಪುತ್ತೆ. ಹಾಗೆಯೇ ಈ ಒಂದು ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳೇನಾಗ್ತವೆ, ಅದರಲ್ಲಿ ವಿಶೇಷವಾದಂಥ ಸಮಸ್ಯೆಗಳ ನಿವಾರಣೆಗೆ ಯಂತ್ರವನ್ನು ಮಾಡಿಕೊಡ್ಲಾಗುತ್ತೆ. ದೈವಿಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರಿಗೆ ಕೆಲ ವಿಷಯಗಳನ್ನು ಕೇಳಿ ಯಂತ್ರ ಮಾಡಿಕೊಡ್ಲಾಗುತ್ತೆ, ಚಾರ್ಜಸ್ ಇರುತ್ತೆ. ಸಮಸ್ಯೆಗಳ ನಿವಾರಣೆಗೆ ಅನುಕೂಲಕ್ಕೋಸ್ಕರನೂ ಕೂಡ ಬೇರೆ ಬೇರೆ ರೀತಿಯಾದಂಥ ಜೀವನದ ಅನುಕೂಲಕ್ಕೋಸ್ಕರ ಯಂತ್ರವನ್ನು ಮಾಡಿಸ್ಬೋದು. ಈಗ ವಿಡದ ವಿಚಾರಕ್ಕೆ ಬರೋಣ. ಇಲ್ಲಿ ಗಮನಿಸಿ, ಗಮನಿಸ್ತಕ್ಕಂತಹ ಅಂಶ ಮುಖ್ಯವಾಗಿ ಅಂದರೆ ಏನಿದೆ, ಮನುಕುಲ ಎಂಬತಕ್ಕಂಥದ್ದನ್ನು ನಾವು ನೋಡಿದ್ರೆ ಪಂಚತತ್ವದ ದೇಹ, ಜೀವ ಮತ್ತು ಜೀವಕ್ಕೆ ಇರ್ತಕ್ಕಂಥ ಸೂಕ್ಷ್ಮ ಶರೀರ, ಅದರಲ್ಲಿ ಇರ್ತಕ್ಕಂಥ ಶಕ್ತಿ ಪ್ರಾಬಲ್ಯತೆ, ಇದ್ರ ಬಗ್ಗೆ ಎಲ್ಲ ನಾನು ಧ್ಯಾನದ ವಿಡಿಯೋ ವಿಡಿಯೋದಲ್ಲಿ ಕುಂಡಲಿ ಶಕ್ತಿ ಜಾಗೃತಿ ವಿಡಿಯೋದಲ್ಲಿ ಹೇಳಿದ್ದೇನೆ. ಚಕ್ರಗಳ ಬಗ್ಗೆ, ನಾಡಿಗಳ ಬಗ್ಗೆ, ಹಾಗೆ ಈ ಒಂದು ವಾಯುವಿನ ಬಗೆಗೆ, ಮಂತ್ರಗಳ ಬಗ್ಗೆ ಬೇಕಾದಷ್ಟು ವಿಷಯಗಳನ್ನು ನಾನು ಹೇಳಿದ್ದೇನೆ. ಹೀಗಿದ್ಮೇಲೆ ಇರ್ತಕ್ಕಂಥ ಜೀವರಾಶಿ ಏನಿದೆ, ಆತ್ಮಕುಲ ಒಂದು, ಮನುಷ್ಯಕುಲ, ಭಗವಂತನ ಸೃಷ್ಟಿ ಮತ್ತು ಪರಮಾತ್ಮ, ಈ ಅಂಶಗಳೇ ಇರ್ತಕ್ಕಂಥದ್ದು. ಹೀಗಿದ್ದಾಗ ಇಲ್ಲಿ ಒಂದು ಕಾರ್ಯವೈಖರಿಯನ್ನು ಮಾಡಬೇಕಂದ್ರೆ, ಯಾರಾದರೂ ಒಳ್ಳೆ ಕಾರ್ಯವನ್ನು ಮಾಡಬೇಕಂದ್ರೆ ಎಲ್ಲರೂ ಕೂಡ ನೆಂಟ್ರೆ. ಯಾರಿಗಾದ್ರೂ ಒಂದು ಹೆಸರು ಕೀರ್ತಿ ಬರುತ್ತೆ ಅಥವಾ ಒಂದು ಪ್ರಶಸ್ತಿ ಅಥವಾ ಒಂದು ಲಾಟ್ರಿ ಹೊಡೀತು ಅಂತ ಇಟ್ಕೊಳ್ಳಿ, ಹಣ ಸಿಕ್ತು, ಅವರು ಏನಾದರೂ ಸಿನಿಮಾದಲ್ಲಿ ಹೆಸರು ಮಾಡಿದ್ರು ಅಥವಾ ರಾಜಕೀಯದಲ್ಲಿ ಹೆಸರು ಮಾಡಿದ್ರು, ಇಲ್ಲ ಇನ್ಯಾವ್ಯಾವುದೋ ವಿಭಾಗದಲ್ಲಿ ಋಷ್ ವೃತ್ತಿ ವಿಭಾಗಗಳೇನಿರ್ತವೆ ಅಂಥ ವೃತ್ತಿ ವಿಭಾಗಗಳಲ್ಲಿ ಹೆಸರು ಕೀರ್ತಿಯನ್ನು ಪಡ್ಕೊಂಡ್ರು ಅಥವಾ ಹಣಕಾಸಿನ ಅನುಕೂಲ ಸ್ಥಾನಮಾನವನ್ನು ಪಡ್ಕೊಂಡ್ರು ಅಂದು ಎಂಥ ಶತ್ರುಗಳು ಕೂಡ ಜೊತೆಗಾಗ್ತಾರೆ. ನೀವು ಗಮನಿಸಿ, ಅನುಕೂಲ ಆದರೆ ದುಷ್ಟರು ಕೂಡ ಶತ್ರುಗಳ ರೂಪದಲ್ಲಿದ್ದರೂ ಕೂಡ ಸ್ನೇಹಿತರ ರೂಪದಲ್ಲಿರ್ತಾರೆ, ಸ್ನೇಹಿತರಾಗ್ತಾರೆ. ಅಂದರೆ ಸುಖದಲ್ಲಿ ಎಲ್ಲ ನೆಂಟರೇ, ಸುಖದಲ್ಲಿ ಎಲ್ಲರೂ ಕೂಡ ಸಾಥಿಗಳೇ, ದುಃಖದಲ್ಲಿ ಯಾರೂ ಇಲ್ಲ. ಹಾಗಿದ ಮೇಲೆ ಲೋಕದಲ್ಲಿ ಯಾರು ಚೆನ್ನಾಗಿರ್ತಾರೆ, ಯಾರು ಅನುಕೂಲವಾಗಿರ್ತಾರೆ, ಅವ್ರ ಜೊತೆಗೆ ಜನ ಇರ್ತಾರೆ. ಅವ್ರು ಒಳ್ಳೇದು ಮಾಡ್ತಾರೋ ಕೆಟ್ಟದ್ದು ಮಾಡ್ತಾರೋ, ಅವರಲ್ಲಿ ಎಷ್ಟು ದುಷ್ಟತೆ ಇದೆ, ಹಾನಿ ಎಷ್ಟಿದೆ, ಜೀವಕುಲಕ್ಕೆ ಎಷ್ಟು ಹಾನಿ ಮಾಡ್ತಾರೆ, ಅವ್ರಿಗೆ ಸ್ವಯಂ ಹಾನಿ ಎಷ್ಟು ಮಾಡ್ಕೋತಾರೆ, ಪ್ರಪಂಚಕ್ಕೆ ಎಷ್ಟು ಹಾನಿ ಮಾಡ್ತಾ ಇದ್ದಾರೆ, ಸೃಷ್ಟಿಗೆ ಎಷ್ಟು ಹಾನಿ ಮಾಡ್ತಾ ಇದ್ದಾರೆ, ಯಾರೂ ಕೇಳೋದಿಲ್ಲ. ಹಣ, ಬಟ್ಟೆ, ವಸತಿ, ವಾಹನ, ಸ್ಥಾನ, ಹಣಬಲ, ನೆಣಬಲ, ಜನಬಲ, ಅಧಿಕಾರ ಬಲ, ಈ ಮದ ಇಷ್ಟನ್ನೇ ನೋಡ್ತಾರೆ. ಹಾಗಾಗಿ ಸುಖದಲ್ಲಿ ಎಲ್ಲ ಸ್ನೇಹಿತರು, ದುಃಖದಲ್ಲಿ ಯಾರೂ ಇಲ್ಲ. ಹೀಗಿದ್ದ ಮೇಲೆ ಯಾರೂ ಕೂಡ ಕಷ್ಟವನ್ನು ಪಡ್ಕೊಳ್ಳಿಕ್ಕೆ ಒಂದು ಕ್ಷಣ ಕಾಲ ಕೂಡ ಒಪ್ಪೋದಿಲ್ಲ ಜಗತ್ತಿನಲ್ಲಿ. ನೀವು ಎಂಥವ್ರನ್ನೇ ನೋಡಿ, ಎಲ್ಲರೂ ಕೂಡ ಸುಖಕ್ಕೋಸ್ಕರ ತಪ್ಪನ್ನು ಮಾಡುವವರು ಕೂಡ ಸುಖಕ್ಕೋಸ್ಕರನೇ ಕಾರ್ಯ ಮಾಡೋದು. ದೇಹ ಸುಖಕ್ಕೆ, ಜೀವ ಸುಖಕ್ಕೆ ಯಾರು ಗಮನಿಸೋದಿಲ್ಲ ಅಷ್ಟೊಂದಾಗಿ. ಆದರೆ ದೇಹ ಸುಖಕ್ಕೆ ಎಲ್ಲರೂ ಕೂಡ ಕಾರ್ಯವನ್ನು ಮಾಡ್ತಾರೆ. ಅದು ಸುಖ, ಈ ಪದವನ್ನು ನೀವು ಗಮನಿಸಬೇಕು. ಸುಖಕ್ಕೋಸ್ಕರ, ದುಃಖಕ್ಕೆ ಯಾರೂ ಇಲ್ಲ. ದುಃಖದ ಕಡೆಗೆ ಯಾರೂ ನೋಡ್ತಕ್ಕಂಥವ್ರಿಲ್ಲ, ದುಃಖ ಬೇಕು ಅನ್ನೋರು ಯಾರೂ ಇಲ್ಲ, ಹೌದಲ್ವೇ? ಹಾಗಿದ್ಮೇಲೆ ಈ ಒಂದು ತಾಂತ್ರಿಕ ಕಾರ್ಯ, ವಾಮಾಚಾರದ ಕಾರ್ಯಗಳನ್ನು ಈ ದೇಹವನ್ನು ಪಡ್ಕೊಂಡಿರ್ತಕ್ಕಂಥ ಜೀವಗಳು ಕಷ್ಟ ಸಾಧ್ಯದಿಂದ ಪಡಿರ್ತಕ್ಕಂಥದ್ದು.
ಇಲ್ಲ ಆತ್ಮಗಳೇ ಆ ರೀತಿಯಾಗಿ ಜನ್ಮವನ್ನು ಕೊಟ್ಟಿರ್ತವೆ. ಇದೆಲ್ಲ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಅದಕ್ಕೂ ಮುಂಚಿತವಾಗಿ ಕೊಟ್ಟಿರ್ತವೆ ಅಂದರೆ ಎಲ್ಲರಿಗೂ ಕೂಡ ಒಂದು ಮುಕ್ತ ಅವಕಾಶ ಅಂತ ಇದೆ, ಬಂಧನ ಎಂಬತಕ್ಕಂಥದ್ದಿಲ್ಲ. ಆಗ್ಲಿಂದಾನೇ ಮೊದ್ ಮೊದಲಿಂದಾನೇ ಆಗಿರುತ್ತೆ. ಆ ಒಂದು ಹತ್ತು ವರ್ಷ, ಇಪ್ಪತ್ತು, ಐವತ್ತು, ನೂರು, ನೂರೈವತ್ತು, ಇನ್ನೂರು ವರ್ಷ ಈಗ ತಲೆ ತಲೆಮಾ ತಲೆಮಾರಿನಿಂದ ಕೂಡ ನಮ್ಮ ಕುಟುಂಬ ವರ್ಗದಲ್ಲಿ ನೋಡ್ಕೊಂಡು ಬಂದಿದ್ದಾರೆ ಅಂತವ ನೀವು ಕೇಳ್ತೀರ. ಅದು ಬುಡ್ಬುಡಿಕೆಯನ್ನು ನೀವು ವಿಶೇಷವಾಗಿ ನೋಡಿ. ಈಗೆಲ್ಲ ಕೂಡ ಜಾಸ್ತಿ ಇಲ್ಲ. ಹಿಂದ್ಲಿಂದ ಏನೇನು ಆಚರಣೆ ಮಾಡ್ಕೊಂಡು ಬಂದಿದ್ರು, ಈಗ ಬುದ್ಧಿ ತಿಳುವಳಿಕೆ ಇದೆ, ವಿದ್ಯಾಭ್ಯಾಸ ಇದೆ ಅಂತ ಏನೋ ಆಚರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಬದಲಾಗ್ಬಿಟ್ಟಿದ್ದಾರೆ. ಈಗ ಜನಸಂಖ್ಯೆ ನಾವು ಕಡಿಮೆ ಕಾಣ್ತೇವೆ. ಅಂದರೆ ಅವರ ಮಾತುಗಳಾಗಿರ್ಬೋದು, ಬೇರೆಯವ್ರ ಮಾತುಗಳಾಗಿರ್ಬೋದು, ಅದೇನು ಕಾಲಾಂತರದಿಂದನೂ ಕೂಡ ಮಾಡ್ಕೊಂಡು ಬಂದಿರ್ತೀವಿ. ಶಿಲ್ಪಕಾರರನ್ನ ನೀವು ನೋಡಿದ್ರು ಅವರು ನಾವು ಕಾಲಾಂತರದಿಂದನೂ ಕೂಡ ನಮ್ಮ ಪಿತೃವರ್ಗ ಎಲ್ಲ ಚಟುವಟಿಕೆ ಮಾಡ್ಕೊಂಡು ಬಂದು ಹೀಗೆ ಅವ್ರದ್ದೇ ಆದಂಥ ಕಸುಬು ಆಚರಣೆ ಅಂತ ಇದೆ, ಅದು ಕಾಲಾಂತರದಿಂದ ಬಂದ. ಹಾಗೆ ಹಿಂದಿನಿಂದನೂ ಅವ್ರವ್ರ ಮನೇಲಿ ಉಟ್ಕೊಂಡಿದ್ರೆ ಅದು ಕಷ್ಟ ಇರೋದಿಲ್ಲ, ಬದಲಿಗೆ ಕರ್ಮಫಲ ಇರುತ್ತೆ. ಈಗ ಮನುಕುಲದ ಸ್ಥಿತಿಗೆ ನೀವು ನೋಡಿದ್ರೆ ಕಷ್ಟ ಸುಖ, ಕಷ್ಟಕ್ಕೆ ಯಾರೂ ಬರೋದಿಲ್ಲ. ಹೀಗಿದ್ಮೇಲೆ ತಾಂತ್ರಿಕ ವಿಭಾಗದಲ್ಲಿ, ವಾಮಾಚಾರದ ವಿಭಾಗದಲ್ಲಿ ಕಷ್ಟವೇ ಲಭ್ಯವಾಗುತ್ತೆ. ಹಾಗಾಗಿ ಯಾವ ಜೀವಗಳು ಕೂಡ ಆಯ್ಕೆಯನ್ನು ಮಾಡ್ಕೊಳ್ಳಿ. ಜಗತ್ತಿನ ಜಗತ್ತಿನಲ್ಲಿ ನೀವು ಹಿಂದಿನಿಂದ ಪೌರಾಣಿಕ ಕಾಲದಲ್ಲಿ ನೋಡಿ, ಐತಿಹಾಸಿಕ ಕಾಲದಲ್ಲಿ ನೋಡಿ, ಈಗ ಸಾಮಾಜಿಕ ವರ್ತಮಾನದಲ್ಲಿ ನೀವು ನೋಡಿ, ಕಷ್ಟವನ್ನು ಬಯಸುವವರು ಯಾರೂ ಇಲ್ಲ, ಸುಖವನ್ನು ಬಯಸುವವರು. ಸುಖ ಎಲ್ಲಿ ಲಭ್ಯ ಆಗುತ್ತೆ ಅಂತ ಜೀವಕ್ಕೂ ಗೊತ್ತು, ಜೀವನಕ್ಕೂ ಗೊತ್ತು, ಮನುಷ್ಯನಿಗೂ ಗೊತ್ತು. ಹಾಗಿದ್ದಾಗ ವಾಮಾಚಾರ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಹೆಸರಲ್ಲೇ ಇರುವುದಕ್ಕೆ ವಾಮ ಮಾರ್ಗ. ವಾಮ ಅಂದರೆ ಅದು ಸರಿಯಾದದ್ದು ಅಲ್ಲ, ಗುಪ್ತವಾದದ್ದು, ನಿಗೂಢವಾದದ್ದು, ರಹಸ್ಯಮಯವಾದದ್ದು, ಕತ್ತಲೆಯ ಲೋಕಕ್ಕೆ ಕೊಂಡೊಯ್ತಕ್ಕಂಥದ್ದು ಎಂಬತಕ್ಕಂಥದ್ದಿದೆ. ಹೀಗಿದ್ದ ಮೇಲೂ ಕೂಡ ಯುವಕರು ಯುವತಿಯರು, ಅದು ಯೌವನದಲ್ಲಿರ್ತಕ್ಕಂಥದ್ದು, ಯುವಕ ಯುವತಿಯರು, ಅದು ಈಗಿನ ಕಾಲದಲ್ಲೂ ಕೂಡ ಅಂತಹ ಸ್ಥಿತಿಗೆ ಒಳಗಾಗ್ತಾರೆ ಅಂದರೆ ಅವ್ರು ಹುಟ್ಟುವ ಮುಂಚೆನಾದರೂ ಕೂಡ ಆತ್ಮಗಳ ಹಾವಳಿ ಇರುತ್ತೆ, ಅಥವಾ ಹುಟ್ಟುವ ಹುಟ್ಟೋದಕ್ಕೂ ಕೂಡ ಆತ್ಮಗಳ ಹಾವಳಿ ಇರುತ್ತೆ. ಇಲ್ಲ ಹುಟ್ಟಿದ್ದ ನಂತರದಲ್ಲಿ ಕೂಡ ಅಂಥದ್ದೇನು ಕಾಂಟ್ಯಾಕ್ಟ್ ಇರೋದಿಲ್ಲ ಅಂತ ಇಟ್ಕೊಳ್ಳಿ. ಎಷ್ಟೆಷ್ಟೋ ಜನ ಈ ಸಿದ್ಧಿ, ಸಾಧನೆ, ಶಕ್ತಿ ಅದು ಇದು ಅಂತ ಪಡೀಲಿಕ್ಕೆ ಹೋಗ್ತಾರೆ. ಆ ಜನಗಳನ್ನು ನೀವು ಗಮನಿಸಿದ್ರೆ ಆ ಕುಟುಂಬ ವರ್ಗದವರು ಅಥವಾ ಅವ್ರ ಮನೆಯ ಮಕ್ಕಳು ಅಥವಾ ಅವ್ರ ಮನೆ ಜನ ವ್ಯಾಪಾರಕ್ಕೆ ಅಂತ ಹೋಗಿರ್ತಾರೆ, ಪ್ರವಾಸಕ್ಕೆ ಅಂತ ಹೋಗಿರ್ತಾರೆ, ಮದುವೆಗೆ ಅಂತ ಹೋಗಿರ್ತಾರೆ, ಯಾವುದೋ ಒಂದು ರೂಪದಲ್ಲಿ ಆ ಯಾವ ಜಾಗಕ್ಕೆ ಹೋಗಿರ್ತಾರೆ ಅಂದರೆ ಒಂದು ಸ್ಮಶಾನ ಆಗಿರುತ್ತೆ, ಒಂದು ಯಾರೋ ಸತ್ತೋಗಿರ್ತಕ್ಕಂಥವ್ರು ಇರ್ತಾರೆ, ಯಾರೋ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಯಾರು ಸುಟ್ಟಾಕಿರ್ತಕ್ಕಂಥದ್ದು ಇರ್ತಾರೆ, ಯಾವುದಾದ್ರೂ ಆತ್ಮಕ್ಕೆ ಸಂಬಂಧಪಟ್ಟಂತೆ ತಂತ್ರ ಮಂತ್ರವನ್ನು ವಾಮಾಚಾರವನ್ನು ಮಾಡಿರ್ತಕ್ಕಂಥ ಜಾಗಗಳಿರ್ತಾರೆ. ಒಟ್ಟಾರೆಯಾಗಿ ಆತ್ಮಗಳು ಯಾವುದು ಕೋಪದಿಂದ ಕೂಡಿರ್ತವೆ, ಯಾಕೆಂತಂದರೆ ಅವಕ್ಕೆ ಶಾಂತಿ ಇರೋದಿಲ್ಲ, ಕೋಪದಿಂದ ಕೂಡಿರ್ತಾವೆ, ಬುದ್ಧಿಹೀನ ಆಗಿರ್ತಾವೆ. ಆ ಸಂದರ್ಭದಲ್ಲಿ ಯಾರು ಸಿಕ್ಕಿದ್ರೂ ನ್ಯಾಯ ಧರ್ಮ ಕ್ರಮ ನೋಡೋದಿಲ್ಲ, ಅವರನ್ನ ಅಂಟ್ಕೋತಾವೆ ಅಥವಾ ಅವರಿಗೆ ಅವರ ಜೀವನದ ಪ್ರವೇಶ ಮಾಡಿಬಿಡ್ತಾವೆ, ಬಾಧೆಯನ್ನು ಕೊಡ್ತಾವೆ, ಹಿಂಸಿಸ್ತಾವೆ, ದೂಷಿಸ್ತಾವೆ. ಈ ಥರ ಎಲ್ಲ ಆದಾಗ ಹಂಗೆ ಸಿಕ್ಕಾಕೊಂಡಿರ್ತಾರೆ ಅವರು. ಅವರು ವಾಮಾಚಾರ ಕಾರ್ಯ ಮಾಡ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಅವ್ರ ಅವ್ರ ಕುಟುಂಬಕ್ಕೆ ಅದು ಗೊತ್ತೇ ಇಲ್ಲ ಅಂತ ಇಟ್ಕೊಳ್ಳಿ. ಆ ರೀತಿ ಇದ್ದಂಥ ಪಕ್ಷದಲ್ಲಿ ಯಾವ್ದಾದ್ರು ಒಂದು ಆತ್ಮದ ಹಾವಳಿ ತುತ್ತಾಗಿರ್ತಾರೆ. ಹಾಗಾಗಿ ಅವರು ಕುಟುಂಬ ಸಕಾರಾತ್ಮಕ ಇದ್ದಾಗ, ಅದು ಮೂವತ್ತಾಗಿರೋದು, ನಲವತ್ತಾಗಿರೋದು, ಐವತ್ತು ವರ್ಷ ಆಗಿರೋದು, ನೂರು ವರ್ಷನೇ ಆಗಿರ್ಬೋದು, ಅವರು ಸಕಾರಾತ್ಮಕ ಇದ್ದಾಗ ಸಕಾರಾತ್ಮಕ ಶಕ್ತಿಯಿಂದಾನೇ ಕಾರ್ಯ ಆಗೋದು. ಗಮನಿಸಿ, ಇಡೀ ಜಗತ್ತಿನಲ್ಲಿ ನಕಾರಾತ್ಮಕತೆಯಿಂದ ಕಾರ್ಯ ಆಗೋದಿಲ್ಲ. ಭಗವಂತ ಇರೋದಕ್ಕೆ ಸಕಾರಾತ್ಮಕ ಸೃಷ್ಟಿ, ಈ ಸಕಾರಾತ್ಮಕತೆ ಇರೋದಕ್ಕೆ ಜೀವ ಸಂಕುಲ ಮನುಕೂಲ ಇದೆ ಆಚರಣೆ ಮಾಡಲಿಕ್ಕೆ, ಇಲ್ದಿದ್ರೆ ಇಲ್ಲ. ಹಾಗಿದ್ಮೇಲೆ ಯಾವಾಗ ಸಕಾರಾತ್ಮಕ ಜೀವ ಸಿಕ್ತು ಅವರ ಕಾರ್ಯವನ್ನು ಮಾಡ್ಕೊಳ್ಳಿಕ್ಕೆ ಆ ದೇಹದಲ್ಲಿ ಇರ್ತಕ್ಕಂಥ ಎಂಜಿನ್ನಲ್ಲಿ ಇರ್ತಕ್ಕಂಥ ಪೆಟ್ರೋಲ್, ಅದು ಆತ್ಮಶಕ್ತಿ ಅಂತ ನಾವು ಕರಿತೇವೆ. ಅದು ಜೀವಶಕ್ತಿಗೆ ಸ ಜೀವ ಇರೋದಕ್ಕೆ ಜೀವಕ್ಕೆ ಸಹಕಾರಿಯಾಗುತ್ತೆ. ಆಗ ಅದನ್ನು ಬಳಸ್ಕೋತ ಅಂಥ ಸಂದರ್ಭದಲ್ಲಿ ಅವರನ್ನು ಅಂತಹ ಮೊದಲೇ ಇರ್ತಕ್ಕಂಥ ತಾಂತ್ರಿಕರು, ವಾಮಾಚಾರಿಗಳು ಇತ್ಯಾದಿ ಆತ್ಮದ ಹಾವಳಿಗೆ ತುತ್ತಾಗೋದು, ಅಥವಾ ಅವರಿಗೆ ಏನಾದ್ರು ಕಷ್ಟ ಕಾರ್ಪಣ್ಯಗಳನ್ನು ಕೊಡ್ತಾವೆ ಕೊಡ್ತಾವೆ ಅಂದರೆ ಅವ್ರ ಮನೆಯೆಲ್ಲ ನೆಲಸಮ ಆಗಬೇಕು, ಅವ್ರ ವ್ಯವಹಾರ ನೆಲಸಮ ಆಗಬೇಕು, ಅವ್ರ ಜೀವನ ನರ್ಕ ಆಗಬೇಕು, ಆರೋಗ್ಯ ಹಾಳಾಗಬೇಕು, ಬುದ್ಧಿ ಹಾಳಾಗಬೇಕು. ಅಷ್ಟು ಹಿಂಸೆಯನ್ನು ಕೊಟ್ಟು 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 ಯಾರ ಮೇಲಾದರೂ ದ್ವೇಷ ಇದ್ದರೆ, ಅಸೂಹೆ ಇದ್ದರೆ ಅದನ್ನು ತೀರಿಸ್ಕೊಳ್ಳಿದ್ದಕ್ಕೋಸ್ಕರ ಇಂತಹ ಆತ್ಮಗಳನ್ನು ಗುಂಪಾಕೊಳ್ಳೋದಕ್ಕೆ, ಆತ್ಮಗಳನ್ನು ಒಟ್ಟುಗೂಡಿಸ್ಲಿಕ್ಕೆ, ಅದ್ರ ಮೂಲಕ ಹಾನಿಯನ್ನು ಉಂಟು ಮಾಡಲಿಕ್ಕೆ ಆ ಜೀವಗಳನ್ನು ಬಳಸ್ಕೋತಾರೆ. ಹೀಗೆ ಎಷ್ಟೆಷ್ಟು ಜೀವಗಳು ನಕಾರಾತ್ಮಕತೆ ಇಲ್ಲದೆ ಆತ್ಮಗಳ ವಶಕ್ಕೆ ಚಿಕ್ಕಂದಿನಿಂದಾನೇ ಆಗಿರ್ತಾವೆ, ಕುಟುಂಬದಲ್ಲೇ ಆಗಿರ್ತಾವೆ. ಯಾರು ಆ ರೀತಿಯಾಗಿ ಬಂದಿರ್ತಾರೆ ಅವ್ರ ಹಿನ್ನೆಲೆಯನ್ನು ನೋಡಿದ್ರೆ ನೀವು ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಬರೆದಿಟ್ಕೊಬಿಡಿ, ಬೇಕಾದ್ರೆ ಚೆಕ್ ಮಾಡಿ, ಬೇಕಾದ್ರೆ ಇನ್ವೆಸ್ಟಿಗೇಷನ್ ಮಾಡಿ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಅದ್ರ ಬಗ್ಗೆ ನೀವು ವಿಶ್ಲೇಷಣೆಯನ್ನು ಮಾಡಿ, ಇನೋವೇಷನ್ ಬೇಕಾದ್ರೆ ಕಂಡುಹಿಡೀರಿ. ಅವರ ಮನೆಗಳೆಲ್ಲ ನೆಲಸಮ ಆಗಿದ್ದಾವೆ. ನಮ್ಮ ಇಂಥ ಹಿಂದ್ಲ ಕಾಲದಲ್ಲಿ ಈಗ ಬದುಕಿದ್ರು, ನಮ್ಮ ಅಜ್ಜನ ಕಾಲದಲ್ಲಿ, ನಮ್ಮ ಅಪ್ಪನ ಕಾಲದಲ್ಲಿ ಅವ್ರ ಜಮೀನೆಲ್ಲ ನಾಶ ಆಯಿತು, ಅವ್ರ ಮನೆಯೆಲ್ಲ ಮುಳುಗಡೆ ಆಯಿತು, ಅವರ ಆಸ್ತಿ ಪಾಸ್ತಿ ಎಲ್ಲ ಹಾಳಾಯಿತು. ಊರಿಗೆ ಗೌಡ್ರಾಗಿದ್ದರು, ಊರಲ್ಲಿ ಪ್ರಮುಖರಾಗಿದ್ದರು, ಆದರೆ ಅವ್ರ ಮನೆಯವರೆಲ್ಲ ಕಣ್ಣಿಗೆ ಕಾಣ್ದಂಗೆ ಸತ್ತೋದ್ರು ಅಥವಾ ಮನೆ ಬಿಟ್ಟೋದ್ರು, ಅಲ್ಲ ಏನೇನು ತೇಲ್ ಹೋಯಿತು, ದೇವರು ಕಾರ್ಯಗಳೇ ನಡೀಲಿಲ್ಲ. ಇಂಥದ್ದೆಲ್ಲ ಅಂಶಗಳು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ನಿಮಗೆ. ಇದನ್ನು ಮಾಡಿರೋರೇ ಆತ್ಮಗಳು. ಯಾವ ದೇಹ ಚೆನ್ನಾಗಿದೆ, ಯಾವ ಆತ್ಮ ಚೆನ್ನಾಗಿದೆ, ಯಾವ ಜೀವ ಚೆನ್ನಾಗಿದೆ, ಅದು ಬೇಕು ಅವರಿಗೆ. ಯಾವ ಆತ್ಮಗಳು ಹಾನಿಗೊಳಗಾಗಿರ್ತಾವೆ, ಬುದ್ಧಿಹೀನವಾಗಿರ್ತಾವೆ, ಅವರಿಗೆ ಬೇಕು ಅದನ್ನು ಬಳಸ್ಕೊಳ್ಳಿಕ್ಕೆ. ಹಾಗಾಗಿ ಇಡೀ ಕುಲವೆಲ್ಲ ನಾಶ ಮಾಡ್ತಾ ಅವರ ಆತ್ಮಗಳನ್ನು ಹಿಡಿದಿಟ್ಕೋತಾವೆ. ಎಷ್ಟು ಜನ ಪಾಪ, ಎಷ್ಟೆಷ್ಟು ಒಳ್ಳೆಯವರು ಎಂತೆಂಥ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೋ ಏನು, ಹೇಗೇಗಿದ್ದಾರೋ ಏನು. ಇಂಥದ್ದೆಲ್ಲ ಕೂಡ ಆಚರಣೆಯನ್ನು ಮಾಡ್ತಾ ಆ ಜೀವಗಳನ್ನು, ಬುದ್ಧಿಯನ್ನು ಭ್ರಷ್ಟಗೊಳಿಸಿ ನಂತರದಲ್ಲಿ ಅವುಗಳನ್ನು ವಶಕ್ಕೆ ತಗೊಂಡು ಅವುಗಳನ್ನು ಅವರು ಬೇರೆಯವ್ರನ್ನ ವಶೀಕರಣ ಮಾಡ್ಕೋತೀವಿ ಅಂತಾರೆ. ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ, ಆ ಜೀವಗಳು ಮೊದಲೇ ವಶದಲ್ಲಿರ್ತಾವೆ. ಅವ್ರ ಜೊತೆ ಇರ್ತಕ್ಕಂಥ ಜೀವ ಸಂಕುಲ, ಕುಟುಂಬ ವರ್ಗದಲ್ಲಿ ಯಾವ ಸಂಬಂಧ, ಯಾವ ಹೆಸರು ಎಲ್ಲ ಕೂಡ ಅವು ವಶದಲ್ಲಿರ್ತವೆ. ಹಾಗಾದರೆ ತಪ್ಪು ಯಾರ್ದು ಇಲ್ಲಿ ಜಗತ್ತಲ್ಲಿ? ಇಲ್ಲಿ ಗಮನಿಸ್ತಕ್ಕಂಥದ್ದೇನು? ದೈವಿಕ ಆಚರಣೆಯ ಕೊರತೆ, ಭಗವಂತನ ಸ್ಮರಣೆಯ ಕೊರತೆ. ಅವ್ರ ಮನೆಯಲ್ಲಿ ಕೂಡ ಆ ರೀತಿಯಾಗಿ ಪರಿವರ್ತನೆ ಆಗಬೇಕು. ಅಷ್ಟು ಸುಲಭವಾಗಿ ದೇವ್ರು ಬಿಟ್ಬಿಡ್ತಾನಾ? ಬಿಡೋದಿಲ್ಲ. ಆದರೆ ಜೀವ ತನ್ನ ಈ ಜೀವನವನ್ನೇ ಸರ್ವಸ್ವ ಅಂದ್ಕೊಂಡು, ದೇಹನೇ ಸರ್ವಸ್ವ, ದೇಹವೇ ಶಕ್ತಿ, ದೇಹದ ಜೀವನವೇ ಎಲ್ಲ ಅಂತ ತಿಳ್ಕೊಂಡು ತನ್ನ ಆತ್ಮಶಕ್ತಿಯನ್ನು ಮರೆತು, ಜೀವದ ಪ್ರಾಬಲ್ಯತೆಯನ್ನು ಮರೆತು, ಜೀವಕ್ಕೆ ಬೇಕು ಆಹಾರ, ಶಕ್ತಿ, ಆಯಸ್ಸು, ಸುಖಕರ ವಾತಾವರಣ ಮತ್ತು ಆತ್ಮ ಕಲ್ಯಾಣಕ್ಕೆ ಮಾರ್ಗ, ಇದನ್ನು ಪಡೆದುಕೊಳ್ಳೋ ನಿಟ್ಟಿನಲ್ಲಿ ಕಾರ್ಯನೇ ಮಾಡಿರೋದಿಲ್ಲ. ಭಗವಂತ ಸೂಚನೆ ಕೊಡ್ತಾ ಇರ್ತಾನೆ, ಯಾರ ಮನೆಯಲ್ಲಿ ದೈವಿಕ ಅನುಗ್ರಹ ಇರುತ್ತೆ, ಕೃಪೆ ಇರುತ್ತೆ, ಅವರ ಮಕ್ಕಳು ಯಾರಿರ್ತಾರೆ ಅಂತ ಸಂದರ್ಭದಲ್ಲಿ ಯಾವುದಾದ್ರೂ ಸಮಸ್ಯೆಯನ್ನು ಕೊಟ್ಟು ತಡೀತಾರೆ, ನಿಲ್ಲು, ಮುಂದೆ ಅಪಾಯ ಇದೆ, ತೊಡಕಿದೆ, ಕೇಳು ಅಂತಾರೆ. ಅವರು ದೇವ್ರ ಧ್ವನಿಯನ್ನು ಕೇಳದೇ ಇರೋವಷ್ಟು ಸ್ಥಿತಿಗೆ ಹೋಗ್ಬಿಡ್ತಾರೆ. ಅವ್ರ ಇಚ್ಛೆಗಳು, ಆಸೆ, ಆಕಾಂಕ್ಷೆ ಅದು ಇದು ಅಂತ ವಿಷಯಗಳನ್ನು ತುಂಬಿಟ್ಟಿರ್ತಾವಲ್ಲ, ದೇವ್ರ ಧ್ವನಿ ಕೂಡ ಕೇಳಿಸ್ಕೊಳ್ತಕ್ಕಂಥ ಸ್ಥಿತಿಲಿರೋದಿಲ್ಲ. ಯಾವಾಗ ಇವರೇ ದೇವ್ರನ್ನ ಪ್ರಾರ್ಥನೆ ಕಷ್ಟ ಹೆಚ್ಚಾಗಿ ಕೇಳೋಕೆ ಹೋಗ್ತಾರೆ, ಆಗ ಆ ದೇವ್ರು ಕರೆದ್ರೂ ಕೂಡ ಇವ್ರು ಕೇಳಿಸ್ಕೊಳ್ತಕ್ಕಂಥದ್ದು ನಡ್ಕೊಳ್ತಕ್ಕಂಥ ಸ್ಥಿತಿ ಇರೋದಿಲ್ಲ, ಕೈ ಮೀರಿ ಹೋಗ್ಬಿಟ್ಟಿರುತ್ತೆ. ಹೀಗೆ ಎಷ್ಟೆಷ್ಟು ತಾಂತ್ರಿಕರು ಯಾರ್ಯಾರಾಗಿದ್ದಾರೆ, ಅವ್ರ ಕುಟುಂಬಗಳು ನೆಲಸಮಾಗಿದ್ದ, ಜನ ಸತ್ತೋಗಿದ್ದಾರೆ, ಅವ್ರ ಮನೆ ಆತ್ಮಗಳೇ, ಅವರ ಕುಟುಂಬದ ಆತ್ಮಗಳೇ ಈಗ ಬಂಧನವಾಗಿರ್ತವೆ, ಬಾಧೆಗೊಳಗಾಗಿರ್ತವೆ, ಇಂಥದ್ದೆಲ್ಲ ಕೂಡ ಕಾಲಾಂತರದಿಂದನೂ ಕೂಡ ನಡ್ಕೊಂಡು ಬಂದಿರುತ್ತೆ. ಹಾಗಾಗಿ ಯಾರ ಯಾವ ಆತ್ಮಗಳ ಕಸ್ಟಡಿನಲ್ಲಿರ್ತಾರೆ ಅವರ ಜೀವನದಲ್ಲಿ ಗಮನಿಸಿ, ಅವರಿಗೆ ಇಷ್ಟೊಂದು ಜನಗಳಿಗೆ ಒಂದು ಸಮಸ್ಯೆ ಕೊಡ್ತಕ್ಕಂಥ ಬುದ್ಧಿ ಇದ್ದು, ಶಕ್ತಿ ಇದ್ದು, ಮತ್ತು ಎಷ್ಟೆಷ್ಟು ಹಣ, ಎಷ್ಟೆಷ್ಟು ರಾಜಕೀಯದಲ್ಲಿ ಸ್ಥಾನಮಾನ, ಯಾವ್ಯಾವುದೋ ಅಧಿಕಾರವನ್ನು ಕೊಡಿಸ್ತಕ್ಕಂಥ ಶಕ್ತಿ ಇದ್ದು, ಅವರೇ ಸ್ವಯಂ ತನ್ನ ನಿಯಂತ್ರಣದಲ್ಲಿ ತಾನಿದ್ದರೆ ಅವರು ಡಾಕ್ಟರ್ ಆಗೋರು, ಒಬ್ರು ಇಂಜಿನಿಯರ್ ಆಗೋರು, ಒಬ್ರು ರಾಜಕೀಯದವರಾಗೋರು, ಒಬ್ರು ಏನಾದ್ರು ಸೈಂಟಿಸ್ಟ್ ಆಗೋರು, ಯಾವುದೇ ವಿಭಾಗದಲ್ಲಿದ್ದರೂ ಸಿನಿಮಾ ಸ್ಟಾರ್ಗಳ ರೀತಿ ಮಿಂಚ್ಬಿಡೋರಲ್ವಾ. ಅವ್ರ ಶಕ್ತಿಲಿ ಅವರನ್ನೇ ಅವ್ರು ನಿರ್ಮಾಣ ಮಾಡ್ಕೋದು, ಅವ್ರ ಹೆಂಡ್ತಿ ಮಕ್ಕಳು ಅಥವಾ ಗಂಡ ಮಕ್ಕಳು ಕುಟುಂಬ, ಅವ್ರು ಏನು ಮಾಡ್ಕೊಂಡಿಲ್ಲ, ಬಡಸ್ತನದಲ್ಲಿದ್ದಾರೆ, ಕಾಡು ಮೇಟ್ಗಳಲ್ಲಿರ್ತಾರೆ, ಜನಗಳಿಂದ ದೂರ ಇರ್ತಾರೆ, ಬಟ್ಟೆ ನೋಡೋಗಿಲ್ಲ, ವಸ್ತ್ರ ನೋಡೋಗಿಲ್ಲ, ಹಣ ನೋಡೋಗಿಲ್ಲ, ನಾಲ್ಕು ಜನರ ಮಧ್ಯೆ ಸಮ್ಮಾನಿತ ಜೀವನ ಇರೋದಿಲ್ಲ. ಅಂದರೆ ಅನ್ಯ ಜೀವಗಳು ನಿಯಂತ್ರಣದಲ್ಲಿಟ್ಕೊಂಡು ಆ ದೇಹವನ್ನು, ಜೀವವನ್ನು ಅವರನ್ನು ಕೂಡ ಶೋಷಣೆ ಮಾಡ್ತಾ ಇರ್ತಾರೆ. ಅದರಿಂದಾಗಿ ಯಾರು ತಾಂತ್ರಿಕ ಕಾರ್ಯಗಳಿಗೆ ಒಳಗಾಗಿದ್ದೀರ, ತಂತ್ರವನ್ನು ಮಾಡಿರ್ತಾರೆ, ನೀವು ಚಿಂತೆ ಮಾಡಬೇಡಿ, ಭಗವಂತನ ಸ್ಮರಣೆ ಮಾಡಿ, ನಿಮ್ಮ ರಕ್ಷಣೆಗೆ ನೀವು ಕಾರ್ಯವನ್ನು ಮಾಡಿ. ಅವರ ಉದ್ಧಾರ ಹಾಳು ತಾಂತ್ರಿಕರು ವಶದಲ್ಲಿರುವ ಕಾರಣ ದೂಷಿತ ಜೀವನ ಆಗಿರುತ್ತೆ. ಆ ದೂಷಿತ ಜೀವನದಿಂದ ಬಿಡುಗಡೆಗೆ ಜನ್ಮ ಜನ್ಮ ಆದರೂ ಸಾಕಾಗೋದಿಲ್ಲ. ಅವ್ರನ್ನ ಉದ್ಧಾರನ ಯಾರು ಮಾಡ್ತಾರೋ, ಹೇಗೆ ಮಾಡ್ತಾರೋ ಅದು ಅವರಿಗೆ ಗೊತ್ತು. ಒಂದು ವಶೀಕರಣದಿಂದ ಮುಕ್ತ ಆಗ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಏನಾದರೂ ಭಗವಂತ ದಾರಿ ತೋರ್ತಾನೋ ಏನೋ, ಆ ಭಗವಂತನಿಗೆ ಗೊತ್ತು ಅಂತ ಹೇಳ್ತಾ ಈ ರೀತಿಯಾಗಿ ಆ ತಾಂತ್ರಿಕರೇ ವಶದಲ್ಲಿರ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.